ಅತಿ ಮಧುರ ನಿನ್ನ ಗಾನ,
ವೇಣುವಾದನ.
ಅತಿ ಮಧುರ ನಿನ್ನ ಗಾನ,
ವೇಣುವಾದನ.
ಏನು ಕಾರಣ,
ಇಂದು ಶುಭ ದಿನ.
ಏನು ಕಾರಣ, ನಮ್ಮ ಬಾಳು ನಂದನ ರಮ್ಯ ಜೀವನ, ಆ ನಮ್ಮ ಬಾಳು ನಂದನ ರಮ್ಯ ಜೀವನ, ಅತಿ ಮಧುರ ನಿನ್ನ ಗಾನ.
ವೇಣುವಾದನ.
ನೀನೆ ನನ್ನ ಬಾಳಿನ ಭಾಗ್ಯ ದೇವತೆ, ಮಧುರ ಗಾನದಿಂದ ಎನ್ನ ಚಿಂತೆ ಮರೆಸಿದೆ. ನೀನೆ ನನ್ನ ಬಾಳಿನ ಭಾಗ್ಯ ದೇವತೆ, ಮಧುರ ಗಾನದಿಂದ ಎನ್ನ ಚಿಂತೆ ಮರೆಸಿದೆ.
ಆವ ಪುಣ್ಯ ಫಲವು ನಾ ನಿಮ್ಮ ವರಿಸಿದೆ. ಆವ ಪುಣ್ಯ ಫಲವು ನಾ ನಿಮ್ಮ ವರಿಸಿದೆ.
ಅತಿ ಮಧುರ ನಿನ್ನ ಗಾನ,
ವೇಣುವಾದನ.
ಅತಿ ಮಧುರ ನಿನ್ನ ಗಾನ,
ವೇಣುವಾದನ. ಇಂದು ಶುಭ ದಿನ.
ಏನು ಕಾರಣ,
ಇಂದು ಶುಭ ದಿನ.
ಏನು ಕಾರಣ ನಮ್ಮ ಬಾಳು ನಂದನ ರಮ್ಯ ಜೀವನ, ನಮ್ಮ ಬಾಳು ನಂದನ ರಮ್ಯ ಜೀವನ, ಅತಿ ಮಧುರ ನಿನ್ನ ಗಾನ.
ವೇಣುವಾದನ. ಹಾಗಾದರೆ ಯುದ್ಧವು ನಿಶ್ಚಯವಾಯಿತು. ನಾನು ಮೊದಲೇ ಹೇಳಲಿಲ್ಲವೇ, ಯುದ್ಧವೆಂದರೆ ನಿಮ್ಮ ಹೃದಯ ನಲಿಯುವುದೆಂದು?
ಬೇರೆ ಉಪಾಯವಿಲ್ಲ ಪ್ರಿಯತಮೆ, ಯುದ್ಧವೆಂದು ಅನಿವಾರ್ಯ. ಆದರೆ ಎಂತಹ ಯುದ್ಧ! ವಿಶ್ವ ಸೃಷ್ಟಿಯಲ್ಲೇ ಹಿಂದೆಂದೂ ನಡೆಯದ ಅಚಿತ್ತ ಹತ್ಯಾಕಾಂಡ. ಒಂದು ಕಡೆ ಕೌರವನ 11 ಅಕ್ಷೋಹಿಣಿ ಸೈನ್ಯದಳ, ಭೀಷ್ಮ, ದ್ರೋಣ, ಕೃಪಾ, ಕರ್ಣ, ಅಶ್ವತ್ಥಾಮರೇ ಮುಂತಾದ ಮಹಾರಥಿಕರು. ಮತ್ತೊಂದು ಕಡೆ ಪಾಂಡವರ 7 ಅಕ್ಷೋಹಿಣಿ ಸೈನ್ಯದಳ. ಈ ಯುದ್ಧವು ಮುಗಿದ ಮೇಲೆ ಮಾನವ ರಾಶಿಯಲ್ಲಿ ಅದೆಷ್ಟು ಜನ ಜೀವಂತವಾಗಿ ಉಳಿಯುವರೋ ನಾವೇ ಕಾಣೆ. ಯುದ್ಧ ಯುದ್ಧ, ಪ್ರಪಂಚದ ಅನಂತ ಪ್ರಳಯ, ಅಸೀಮ ಧ್ವಂಸ ರುಕ್ಮಿಣಿ.
ಪ್ರಭು, ಮಾನವ ಲೋಕವನ್ನು ಈ ಪ್ರಳಯಾವರ್ತದಿಂದ ರಕ್ಷಿಸು. ಅಧರ್ಮದ ಆಕ್ರಮಣದಿಂದ ಧರ್ಮವು ರೂಪುಗೆಡಲೇಕೆ? ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು.
ರುಕ್ಮಿಣಿ, ಶಾಂತಿಯಿಂದ ಸೃಷ್ಟಿಯು ವಿಕಾಸವಾಗುವುದಿಲ್ಲ ಪ್ರಿಯತಮೆ. ಪುರಾತನದ ಅಳಿವೆ ನೂತನದ ಆವಿಷ್ಕಾರ. ಯುದ್ಧವೆಂದು ಅವಶ್ಯಕ. ಆದರೆ ಆ ಯುದ್ಧದಲ್ಲಿ ನಾನೊಂದು ನೂತನ ಜಗತ್ತನ್ನು ಸೃಷ್ಟಿಸುವೆನು. ನನ್ನ ಸಮರಗೀತೆಯು ಮಾನವರಿಗೆ ಧರ್ಮದ ಪರಾಕಾಷ್ಠತೆಯನ್ನು ಬೋಧಿಸುವುದು. ಕುರುಕ್ಷೇತ್ರ ಧೂಳಿನ ಒಂದೊಂದು ಕ್ಷಣವನ್ನು ರಕ್ತರಸದಿಂದ ತೋಯಿಸಿ ಸುಸಜ್ಜಿತವಾಗಿ ಮಾಡಿ ನಾನೊಂದು ಪುಣ್ಯ ಬೀಜವನ್ನು ನೆಡುವೆನು. ಅದು ಅಂಕುರಿಸಿ ಮರವಾಗಿ ದರ್ಶನ, ವಿಜ್ಞಾನ, ಧರ್ಮ, ರಾಜನೀತಿಯೇ ಮುಂತಾದ ಅನರ್ಘ ಫಲಪುಷ್ಪಗಳನ್ನು ಈ ಜಗತ್ತಿಗೆ ಕೊಡುವುದು.
ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾದೆ. ಪ್ರೇಮ ಮೂರ್ತಿ ಎಂಬ ನಿಮ್ಮ ನಾಮವೆಂದು ವಿಫಲವಾದೆ. ಸಮರದಿಂದ ಪ್ರಾಣ ಹಾರಿ ಸರ್ವಹಾರಿಣಿ ಕಾವ್ಯ, ಸರ್ವಹಾರಿಣಿ ಕಾವ್ಯ, ಸರ್ವಹಾರಿಣಿ.
ಕಾಂತ ವ್ರತಹಾರಿಣಿ.
ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮಾಧಾನ ಭೇದವೆಲ್ಲ ಕೋಮಲಾಂಗಿ ವಿಫಲವಾಯ್ತೆ. ಸಮರದಂಡದಿಂದು ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ, ಧರಣಿ ಪಾಪಹಾರಿಣಿ.
ಕಾವುದೈ ದಯಾ ನಿಧಾನ. ಕಾವುದೈ ದಯಾ ನಿಧಾನ ಪಾವನಾತ್ಮ ಭಕ್ತಾದೀನ. ಕಾವುದೈ ದಯಾ ನಿಧಾನ ಪಾವನಾತ್ಮ ಭಕ್ತಾದೀನ. ಲೋಕತೀರ್ಥ ಶಾಂತಿ ಧ್ಯಾನ ಕಾಯು ಮೋಹನ ಕಾಂತ, ಕಾಯು ಮೋಹನ ಕಾಂತ, ಕಾಯು ಮೋಹನ ಕಾಂತ, ಕಾಯು ಮೋಹನ. ಧರಣಿ ಶಾಂತಿ ಧಾತ ನಾಥ ಲೋಕಪೂಜಿತ ಕಾಂತ ಲೋಕಪೂಜಿತ.
ಧರ್ಮರಾಜ ಸ್ಥಾಪನೆಗೆ ಧರ್ಮರಾಜ ಸ್ಥಾಪನೆಗೆ ಕರ್ಮಯುದ್ಧ ಬಂದೊದಗಿ. ಧರ್ಮರಾಜ ಸ್ಥಾಪನೆಗೆ ಧರ್ಮಯುದ್ಧ ಬಂದೊದಗಿ. ಧರ್ಮಭೂಮಿ ಭಾರತವು ಧನ್ಯಮಾದುದೇ ಕಾಂತೆ, ಧನ್ಯಮಾದುದೇ ಕಾಂತೆ, ಧನ್ಯಮಾದುದೇ ಕಾಂತೆ, ಧನ್ಯಮಾದುದೇ. ಭಯವಿದೇಕೆ ಶಾಂತೆ ಕಾಂತೆ, ಪ್ರೇಮ ಪೂಜಿತೆ ಕಾಂತೆ, ಪ್ರೇಮ ಪೂಜಿತೆ, ಪೂಜಿತೆ, ಪ್ರೇಮ ಪೂಜಿತೆ.
ಸ್ವಾಮಿ, ನಿನ್ನ ಸ್ಪರ್ಶವು ಮೃತ ಸಂಜೀವಿನಿ. ಆ ದೃಷ್ಟಿ ಮಾತ್ರದಿಂದ ಜಡ ಜಗತ್ತನ್ನು ಜೀವಂತವಾಗಿ ಮಾಡಬಲ್ಲೆ ನೀನು. ಅದನ್ನಳಿದು ಈ ರಕ್ತಪಾತದ ಅವಶ್ಯಕತೆ ಏಕೆ?
ರುಕ್ಮಿಣಿ, ಕಾಳಸರ್ಪ ಕಚ್ಚಿದವರನ್ನು ಮೃತ್ಯುಮುಖದಿಂದ ರಕ್ಷಿಸಬೇಕಾದರೆ ವಿಷಸ್ಪರ್ಶವಾದ ಅವಯವಗಳನ್ನು ಛೇದಿಸಿದ ಹೊರತಾಗಿ ಮತ್ತಾವ ಉಪಾಯವಿಲ್ಲ ಪ್ರಿಯತಮೆ. ಆರ್ಯಾವರ್ತಕ್ಕೀಗ ಅಂತಹ ಅವಸ್ಥೆ ಉಂಟಾಗಿದೆ. ಅಭಿಮಾನ ಸುರೆಯಿಂದ ಪ್ರಮತ್ತರಾದ ಕ್ಷತ್ರಿಯರ ನರನಾಡಿಗಳಲ್ಲಿ ರಕ್ತಾಧಿಕ್ಯವು ಹೆಚ್ಚಿ ಅಧರ್ಮ ರೋಗದ ಅಂಕುರವು ಕಾಣಿಸಿಕೊಂಡಿದೆ. ಅದನ್ನು ರಕ್ತಕ್ಷಯದಿಂದ ಸಂಪೂರ್ಣವಾಗಿ ನಾಶಪಡಿಸಿದ ಹೊರತಾಗಿ ಧರ್ಮರಾಜ್ಯ ಸ್ಥಾಪನೆ ಆಗಲಾರದು ರುಕ್ಮಿಣಿ.
ಇಷ್ಟೊಂದು ಜನರ ಮರಣದಿಂದ ಧರ್ಮ ಸಂಸ್ಥಾಪನೆ ಆಗುವುದಾದರೆ ಅಂತಹ ಧರ್ಮಕ್ಕೆ ನನ್ನ ಧಿಕ್ಕಾರವಿದೆ. ದೇವ.
ರುಕ್ಮಿಣಿ,
ಈ ಯುದ್ಧವನ್ನು ನಿಲ್ಲಿಸಲು ತಾವು ಮತ್ತೊಂದು ಬಾರಿ ಪ್ರಯತ್ನಿಸಿ. ಈ ಘೋರ ಹತ್ಯಾಕಾಂಡ ನಿಲ್ಲಲಿ.
<laughs> ರುಕ್ಮಿಣಿ, ನಿನ್ನಿಚ್ಛೆಯಂತೆಯೇ ನಾನು ಮತ್ತೊಮ್ಮೆ ಶಾಂತಿ ಸಂಧಾನಕ್ಕಾಗಿ ಪ್ರಯತ್ನಿಸುವೆನು. ಆದರೆ ನನ್ನೀ ಕೊನೆಯ ಪ್ರಯತ್ನವೂ ವಿಫಲವಾಗುವುದು ಪ್ರೇಯಸಿ.
ಪ್ರಯತ್ನಿಸಿ ಸ್ವಾಮಿ, ಸಫಲಗೊಳ್ಳುವುದೇನು?
ರುಕ್ಮಿಣಿ.
ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ, ಕುಸುಮನಯನ ಲೀಲಾ,
ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ, ನಯನ ಮನೋಹರಿಯೇ ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ. ಮಂಧರ ಗಿರಿಧರ ನರಸಿ ದಯಾಮಯಿ, ಮಂಧರ ಗಿರಿಧರ ನರಸಿ ದಯಾಮಯಿ, ಸಿಂಧು ತಿಲಕ ಶ್ರೀ ಕಮಲಮುಖಿ ಸುಂದರಿಯೇ ಆನಂದದ ಸಿರಿಯೇ. ಸಿಂಧು ತಿಲಕ ಶ್ರೀ ಕಮಲಮುಖಿಯೇ ಸುಂದರಿಯೇ ಚಂದದ ಸಿರಿಯೇ, ನಯನ ಮನೋಹರಿಯೇ, ಪ್ರಿಯ ಸುಂದರ ವದನೆ, ನಯನ ಮನೋಹರಿಯೇ.
ಕೂರ್ಮವತಾರಿ ನಿನ್ನ ಮರ್ಮ ತಿಳಿದ ಮಹಂತ ನಾನೇ ಧನ್ಯ.
ರುಕ್ಮಿಣಿ.
ಕೂರ್ಮವತಾರಿ ನಿನ್ನ ಮರ್ಮ ತಿಳಿದ ಮಹಂತ ನಾನೇ ಧನ್ಯ. ಶ್ಯಾಮಲ ವರ್ಣನಿ ನಿನ್ನ. ಶ್ಯಾಮಲ ವರ್ಣನಿ ನಿನ್ನ ನಿರ್ಮಲ ಭಾವನ ಪ್ರೇಮದ ರಾಧ.